ಅಣ್ಣ, ಇದು Murrha ಐತ್ರಿ?
ಹಾಂ ರೀ, ಇದು ಕರ್ನಾಳಿ ಬರ್ತೈತೆ ರೀ ಅದು.
ಕರ್ನಾಳಿ ರೀ ಇದು?
ಹಾಂ ರೀ.
ಇದ್ರಿ?
ಅದು Murrha, ಇದು ಕರ್ನಾಳಿ ರೀ.
ಹಾಂ ಹಾಂ. ಅವು ಪೂರ್ತಿ ರಿಂಗ್ ಆದ್ರೆ Murrha ಏನು ರೀ?
ಹಾಂ ರೀ, ಅದು Murrha ರೀ ಅದು.
ಸ್ವಲ್ಪ ಹಿಂಗೆ ಟಿಸ್ ಕರ್ನಾಳಿ ರೀ.
ಹಿಂಗಿದ್ರೆ ಇದು ಕರ್ನಾಳಿ ರೀ.
ಎಷ್ಟನೇ ಸೂಲಿಂದ ರೀ ಇದು?
ಇದು ಮೂರನೇದು ರೀ ಇದ ರೀ.
ಮೂರನೇದು ರೀ?
ಹಾಂ ರೀ.
ಹಾಂ ಹಾಂ. ಬಾಯಾಗ ಹೆಂಗೈತೆ ರೀ?
ಬಾಯ್ ಮಾಡೈತ್ರಿ.
ಇನ್ನೂ ಎಷ್ಟು ದಿನ ಖರ್ಚೈತೆ ರೀ?
ಇನ್ನೊಂದು 8 ದಿವಸ ಹೋಗೈತೆ ರೀ.
8 ದಿನ ರೀ?
ಹಾಂ ರೀ.
ಹಾಲು ಎಷ್ಟು ಕೊಡ್ಬೋದಣ್ಣ?
ಇದು ಒಂದು 14ರ ತನಕ ಕೊಡ್ತೈತೆ ರೀ.
14 ರೀ?
ಹಾಂ ರೀ.
ಎರಡು ಟೈಮ್ ಸೇರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಇದಕ್ಕೆ 1.20 ಹೇಳ್ತಾರೆ.
ಕೊಡೋದ್ರಿ?
ಬೇಡದ್ರಲ್ಲ ಒಂದು 10ರ ತನಕ, 1.5 ಹಿಂಗೆ ಬಂದ್ರೆ ಕೊಡ್ತೀವಿ.
ಹೌದ್ರಾ? ನಂಬರ್ ಅಷ್ಟು ಹೇಳ್ರಲ್ಲ. ಹಾಂ ರೀ. ಹಾಂ ರೀ. ಹಾಂ ರೀ.
9380292661.
ಓಕೆ, thank you ರೀ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಾಗ್ನೂರ್ಲ ಅಣ್ಣ?
ಹಾಂ ರೀ. ಏ ತುಕಾನ್ ಇಟ್ರಿ.
ಹಾಂ ಹಾಂ. ತುಕಾನ್ ಇಟ್ರಿ?
ಹಾಂ ರೀ.
ಇವತ್ತು ಎಷ್ಟು ದನಗಳು ಕಟ್ರಿ?
ಇವತ್ತೊಂದು 10 ಅದಾವ ರೀ.
10 ಅದಾವ ರೀ. ಎಲ್ಲ Murrahನ ಅದಾವ ರೀ?
ಹಾಂ ರೀ. ಹಾಂ ರೀ.
ಇದು ಯಾವ ಜಾತ್ರೆ ಇದು?
ಇದು Murrha ರೀ.
Murrha ರೀ.
ಹಾಂ ರೀ.
ಕಟಿಂಗ್ ಬರೀ ಮನುಷ್ಯರ್ಲ ಹತ್ರದ.
ಹಾಂ ರೀ.
ಎಷ್ಟನೇ ಸೂಲಿಂದ ರೀ ಇದು?
ಇದು ಎರಡನೇದು ರೀ.
ಎರಡನೇದು ರೀ?
ಹಾಂ ರೀ.
ಹಾಂ ಹಾಂ. ಈ ಕಡೆ ಒಳಸಾಕಾಕೈತೇನು ರೀ?
ಹಾಂ ರೀ.
ಇನ್ನು ಎಷ್ಟು ದಿನ ಖರ್ಚು ಐತಣ್ಣ ಇದು?
ಇನ್ನೊಂದು 8 ದಿವಸ ಹೋಗೈತೆ ರೀ.
8 ದಿನ?
ಹಾಂ ರೀ.
ಹಾಂ ಹಾಂ. ಹಾಲು ಎಷ್ಟು ಕೊಡ್ಬೋದು ರೀ ಇವ?
ಇದು ಎರಡು ಏಳು ಕೂಡ 16 ಹೇಳ್ಯಾರ ರೀ.
16 ರೀ.
ಹಾಂ ರೀ. ಹರಿವತ್ತು 8 ಸಂಜೆ 8 ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 1.60 ಹೇಳ್ತಾರೆ.
ಕೊಡೋದ್ರಿ?
ಅಟ್ಟ ನೋಡಿ ಒಂದು 30ರ ತನಕ ರೀ. ಹಾಂ ರೀ.
1,30,000 ತನ. ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
93 80 29 2661.
ಹಾಂ ರೀ. ಹಾಂ ರೀ. ಹಾಂ ರೀ. 2661 1.
1 ರೀ.
ಓಕೆ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಎಷ್ಟು ತಂದ್ರಿ ಇವತ್ತು ದನಗಳ?
ಇವತ್ತೊಂದು ಎರಡು ಮೂರು ಅದಾವ ರೀ.
ಹೌದ್ರಿ?
ಹಾಂ.
ಕಡಿಮೆ ತಂದಿರಲ್ಲ ಯಾಕೋ?
ಕಡಿಮೆ ತಂದು ರೀ.
ಹಾಂ ಹಾಂ. ಏನೇನು ವ್ಯವಹಾರ ಆಗ್ಯಾವ್ರು?
ಆಗ್ಯಾವ ರೀ ಒಂದು ಎರಡು.
ಆಗ್ಯಾವ್ರಿ.
ಹಾಂ.
ಇದು ಯಾವ ಜಾತ್ರೆ ಅದ?
ಇದು ಕರ್ನಾಳಿ ರೀ.
ಇಳಿದು ಎಷ್ಟು ದಿನ ಆತ್ರಿ?
ಇದು ಇಳಿದು 15 ದಿನ ಆತು ರೀ.
15 ದಿನ ರೀ?
ಹಾಂ ರೀ.
ಈಗ ಹಾಲು ಎಷ್ಟು ಐತ್ರಿ?
ಎರಡು ಟೈಮ್ ಕೂಡಿ 6 ಲೀಟ್ರ್ ಐತ್ರಿ.
6 ಲೀಟ್ರ?
ಹೌದು ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳೈತ್ರಿ?
ಕಿಮ್ಮತ್ತು ಇದಕ್ಕೆ 68 ಹೇಳ್ತೀವಿ ರೀ.
68,000 ರೀ.
ಹಾಂ.
ಈ ಕಡೆ ಹೊಳ್ಸಕ್ಕಾಕೈತೇನು ರೀ?
ಹಾಂ.
ಕೊಡೋದ್ರಿ?
ಇದನ್ನು ಒಂದು 60 ಬಂದ್ರೆ ಕೊಡ್ತೀರ್ಲೆ.
60 ಬಂದ್ರೆ ರೀ.
ಹಾಂ.
ಹಾಂ ಹಾಂ. ನಂಬರ್ ಹೇಳ್ರಲ್ಲ.
99 64 83 82 06.
ಹಾಂ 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 ಹಾಂ. ಕರ ಯಾವ್ದೈತಿ ಅಂದ್ರೆ?
ಕ್ವಾನ್ ಐತ್ರಿ.
ಓಕೆ, thank you ರೀ.
ಹಾಂ.
ಶಿವು ನಮಸ್ಕಾರ ರೀ.
ನಮಸ್ಕಾರ.
ಇದೇನು ಹನಿ ಮೇಲೆ ಬೆಳ್ಳಗೈತ್ಲೆ, ಏನಂತಾರೆ ಇದಕ್ಕೆ?
ಹಾಂ, ಪಂಚ ಕಲ್ಯಾಣ.
ಪಂಚಕಲ್ಯಾಣಿ.
ಹಾಂ ರೀ.
ಹೌದು, ಚಲೋ ಏನೇ ಇವು ತಗೊಳಕ?
ಹಾಂ, ಚಲೋ ರೀ.
ಹಾಂ ಹಾಂ. ಯಾವ ಜಾತಿ ಅದ?
ಇದ್ರ ಜವಾರಿ ಬರ್ತೈತ್ರಿ.
ಜವಾರಿ.
ಹಾಂ ಹಾಂ, ನೀನು ರಾತ್ರಿನೇ ಹೇಳ್ದೈತ್ರಿ.
ಇಳ್ದೈತಿ? ಎಷ್ಟು ದಿನ ಆತ?
ನೀನು ರಾತ್ರಿನೇ ಹೇಳ್ದೈತ್ರಿ.
ನಿನ್ನ ರಾತ್ರಿನ?
7 ಗಂಟೆಗೆ.
ಈಗ ಗಿಪ್ಪದಲ್ಲ?
ಗಿಪ್ಪದ ಅಲ್ಲ ಅದಾವ್ರಿ.
ಹಾಲು ಎಷ್ಟು ಕೊಡ್ಬೋದು ಇದಕ್ಕೆ ಮುಂದೆ?
ಈಗ ಒಂದು 5 ಕೊಡೋದದ್ರಿ.
ಎರಡು ಟೈಮ್ ಸೇರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ 65 ರೀ.
65,000. ಕೊಡೋದ್ರಿ?
56 ಬಂದ್ರೆ ಕೊಡ್ತಾರೆ.
56 ಬಂದ್ರೆ ಕೊಡ್ತೀರಿ. ನಂಬರ್ ಸ್ವಲ್ಪ ಹೇಳ್ರಿ.
988 031 8685.
ಹಾಂ ಹಾಂ. 86 ಓಕೆ.
85.
ಇವತ್ತು ಒಟ್ಟು 3 ಎಮ್ಗಳು ತಂದಿರಿ.
ಹಾಂ, 3.
ಅದು ನಿಮ್ಮ ಹಿಂದಿದ್ದಕ್ಕೆ ಎಷ್ಟು ಹೇಳತ್ತೀರಿ ಕಿಮ್ಮತ್ತ?
ಇದಕ್ಕೆ 75 ರೀ.
75 ಹೇಳತ್ರಿ.
ಹಾಂ ರೀ.
ಆಮೇಲೆ ಇದಕ್ಕೂ ಇದು ಈಚೆ ಕಡೆದಕ್ಕೆ 1,20,000.
ಹಾಂ, ಅದಕ್ಕೆ 1.20 ರೀ.
ಯಾವ ಜಾತಿ ಅದ?
ಇದು ಕರ್ನಾಟಕ ಬರ್ತೈತಿ.
ಕನ್ನಡೇನಾ? ಇವು ಹಾಲು ಎಷ್ಟು ಕೊಡ್ಬೋದು?
ಒಂದು 8 9 ಕೊಡ್ತಾರೆ.
ಎರಡು ಟೈಮ್ ಸೇರಿ. Okay, thank you Shiv. ಯಾವ್ರಪ್ಪ?
ಮೂಡಲ್ಗಿರಿ.
ಮೂಡಲ್ಗೆ. ಯಾವ ಜಾತಿ ಇದೆ ಎಮ್ಮೆ?
ಇದನ್ ಕರ್ನಾಲಿ.
ಏನು ನಿಮ್ಮ ಹೆಸರು?
ಉಸ್ಮಾನ್.
ಉಸ್ಮಾನ. ಎಷ್ಟನೇ ಸೂಲಿಂದ ಐತಪ್ಪ ಇದ?
ಎರಡನೇದ ರೀ.
ಎರಡನೇದ. ಹೊಳಸ್ರಲ್ಲ ಆ ಕಡೆಟ. ಏ ಸಾವ್ಕಾಶ ಸಾವ್ಕಾಶ. ಇನ್ನ ಸಾಕು, ನಿಲ್ ನಿಲ್. ಎಷ್ಟು ದಿನ ಕಚ್ಚಾವೈತಿ ಇನ್ನ?
ಇನ್ನ ಒಂದು ವಾರ ರೀ.
ಒಂದು ವಾರ. ಹಾಲು ಎಷ್ಟು ಕೊಡ್ಬೋದಪ್ಪ ಇದ?
ಇದನ್ನ 10 ಕಿಲೋ ಗ್ಯಾರಂಟಿ ಕೊಟ್ಟಾರ್ರಿ.
10 ಕಿಲೋ.
ಹಾಂ.
ನೀವು ಗ್ಯಾರಂಟಿ ಕೊಡ್ತೀರಿ?
ಹಾಂ.
ಹಾಂ ಹಾಂ. ಹೊಳಸ್ರಿ ಈ ಕಡೆ. ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ? ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಕಿಮ್ಮತ್ತ 1.30.
ಹಾಂ, 1,30,000.
ಹಾಂ.
ಕೊಡೋದು
ಕೊಡುದು ಬೇಡುದ್ರಿ.
ಬೇಡೋದ? ನಂಬರ್ ಅಷ್ಟು ಹೇಳ್ರಲ್ಲ, ಮೊಬೈಲ್ ನಂಬರ್.
ಹಾಂ, ಮೊಬೈಲ್ ನಂಬರ್ ರೀ
ಹಾಂ
97 31 57 1616.
ಹಾಂ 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 16.
16.
Okay, thank you. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ ಜಾತಿ ಇದ್ರಿ ಇದು ಎಮ್ಮೆ?
ಇದು ಸಾಂಗೋಲ ಜಾತ್ರೆ ರೀ ಇದು.
ಸಾಂಗೋಲ ರೀ.
ಹಾಂ ರೀ.
ಪಂಡ್ರಪುರಿ ಏನು ರೀ?
ಹಾಂ, ಪಂಢರಪುರಿ ಸಾಂಗೋಲ ಜಾತ್ರೆ ರೀ.
ಎರಡು ಒಂದೇ ರೀ ಅವ?
ಹಾಂ, ಎರಡು ಒಂದು ರೀ ಅವು.
ಪಂಢರಪುರಿ ಮತ್ತು ಸಾಂಗೋಲ. ಹಾಂ ಹಾಂ. ಎಷ್ಟನೇ ಸೂಲಿಂದ ಐತ್ರಿ ಇದು?
ಇದು ಎರಡನೇದು ಐತ್ರಿ.
ಎರಡನೇದು ರೀ.
ಹಾಂ,
ಬಾಯಾಗ ಹೆಂಗೈತ್ರಿ?
ಬಾಯ ಕಡಿಯಲ್ದಾಗ ಐತ್ರಿ.
ಹೌದೇನು ರೀ? ಇನ್ನು ಎಷ್ಟು ದಿನ ಹೋಗೈತ್ರಿ?
8 ದಿವಸ ಹೋಕ್ಕೈತ್ರಿ.
8 ದಿನ.
ಹಾಂ, 1.20 ರೀ.
ಕಿಮ್ಮತ್ತು ಏನು ಹೇಳಿರಿ? ಕೊಡೋದು?
ಕೊಡೋದು 95ರ ಮಟ್ಟ ಬಂದ್ರೆ ಕೊಡುದ್ರಿ.
ನಂಬರ್ ಅಷ್ಟು ಹೇಳ್ರಲ್ಲ.
911 32 5999.
ಹಾಂ ಹಾಂ ಹಾಂ, ಹೇಳ್ರಿ. ಓಕೆ. ಸಾವ್ಕಾರ ಸಾವ್ಕಾರ ನಮಸ್ಕಾರ ರೀ.
ಬರ್ರಿ ಕಡ್ರಿ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ರೀ.
ಯಾವ ಜಾತ್ರೆ ಇದ?
ಇದು Murrha ಐತ್ರಿ.
Murrha ರೀ.
ಹಾಂ ರೀ.
ಮೌಳ್ಯಾರ ಮುರಾರ?
ಮೋರ ಮೋರ.
ಹಾಂ ಹಾಂ. ಎಷ್ಟನೇ ಸೂಲಿಂದ್ರ?
ಇದು ಮೂರನೇ ಸುಲಿದ್ರಿ.
ಮೂರನೇ ಸೂಲಿಂದ್ರ.
ಹಾಂ ರೀ.
ಇನ್ನು ಎಷ್ಟು ದಿನ ಖರ್ಚಾಯ್ತ್ರಿ?
ಇನ್ನು 2 ದಿನದಾಗ ಕರಾಕೈತ್ರಿ.
2 ದಿನದಾಗ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.50 ರೀ.
ಕೊಡೋದ್ರಿ?
ಕೊಡೋದು 1.40 ರೀ.
1,20,000 ಕೊಡ್ತೀರಿ. ನಂಬರ್ ಅಷ್ಟೇ ಹೇಳ್ರಲ್ಲ.
944 863 7878.
ಹಾಂ ರೀ. ಹಾಂ ರೀ. 78.
78.
ಆ ಕಡೆ ಇಟ್ಟು ಒಳಸ್ರಲ್ಲ ಒಂದು 4 ಕೆಜಿ.
ಬರ್ತಾವು. ನೀನು ವಾರ ಭಾಳ ಕಡ್ಯಾರ.
1.57, 1.20 ಕೊಡ್ತಿರಲ್ಲ. ಹಾಲು ಎಷ್ಟು ಕೊಡ್ಬೋದು ರೀ ಇದು?
ಹಾಲು 15 ರೀ.
ಎರಡು ಟೈಮ್ ಸೇರಿ
2,000 ನಿಮ್ ಕಡೆ 14-15 ಲೀಟ್ರ್ ಕೊಡ್ರಿ.
14-15 ಲೀಟ್ರ್.
ಹಾಂ ರೀ.
ಓಕೆ ರೀ, thank you ರೀ.
ನಮಸ್ಕಾರ ಸೌಕರ, ಯಾವ್ರಿ?
ನಮಸ್ಕಾರ ರೀ. ಮೂಡಲ್ಗಿ ರೀ.
ಮೂಡಲ್ಗಿರಿ.
ಹಾಂ ರೀ.
ಯಾವ ಜಾತಿ ಇದ್ರಿ ಇದು ಎಮ್ಮೆ?
ಇದು ಮೌಳ್ಯ ರೀ.
ಮೊಳೆ ರೀ. ಸ್ವಲ್ಪ ಕೊಂಡು ಕೆಳಗೆ ಮಾಡ್ರಿ ಅದನ್ನ.
ಹಾಂ ರೀ.
ಎಷ್ಟು ದಿನ ಐತ್ರಿ ಇನ್ನ ಕಚ್ಚ?
ಇನ್ನೊಂದು 8 ದಿವ್ಸ ಹೋಕತ್ರಿ.
8 ದಿನ ರೀ.
ಹಾಂ, ಇಳ್ದೈತಿ ಇಳ್ದೈತೆ ಇಳ್ದೈತೆ ರೀ.
ಸ್ವಲ್ಪ ಒಳಸಾಕೈತೇನು ರೀ ಆ ಕಡೆ? ಓರಿ ಇಳ್ದೈತಿ. ಹಾಂ ಹಾಂ.
ಹಾಂ, ಇಳ್ದು 8 ದಿವಸ ಆಗೈತೆ.
ಎಷ್ಟು ದಿನ ಆತ್ರಿ ಇಳ್ದ? ಕರ ಯಾವ್ದೈತ್ರಿ?
ಹೆಣ್ಗಾರ ಐತೆ.
ಎನಗಾರ.
ಚೂಪ್ ಹಾಂ, ಕಿಮ್ಮತ್ತು 1.30 ಹೇಳ್ತೀವಿ ರೀ.
ಕಿಮ್ಮತ್ತು ಏನು ಹೇಳ್ತೀರಿ? ಕಿಮ್ಮತ್ತು ಕೊಡೋದ್ರಿ?
ಕೊಡೋದು 1.20 ಬಂದ್ರೆ ಕೊಡುದ್ರಿ.
ನಂಬರ್ ಸ್ವಲ್ಪ ಹೇಳ್ರಲ್ಲ.
99 01 08 5013.
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ರೀ. ಅಣ್ಣ ಯಾವ್ರಿ?
ನಮಸ್ಕಾರ ರೀ. ಮುದ್ದೇಬಿಹಾಳ ತಾಲೂಕು ಹೆರ್ಜೇರಿ.
ಓ ರೀ.
ಮುದ್ದೇಬಿಹಾಳ ತಾಲೂಕು ಹೆರ್ಜೇರಿ.
ರೈತರು ತೊಗೊಂಡ್ರಿ ಇದನ್ನ?
ಹಾಂ, ರೈತರು. ತೊಗೊಂಡೇವ್ರಿ.
ಯಾವ ಜಾತ್ರೆ ಅದ?
ಕರ್ನಾಳಿ.
ಕರ್ನಾಳಿ ರೀ. ಎಷ್ಟನೇ ಸೂಲಿಂದ ರೀ?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲ್ ರೀ. ಎಷ್ಟು ಆತ್ರಿ?
95.
95,000 ರೀ. ಹಾಂ ಹಾಂ. ಹಾಲು ಎಷ್ಟು ಹೇಳ್ಯಾರ ರೀ?
ಹಾಲ 8 9.
8 9 ರೀ. ಎರಡು ಟೈಮ್ ಸೇರಿ.
ಹಾಂ, ಎರಡು ಟೈಮ್.
ಹೊಡ್ರಲ್ಲ ಈ ಕಡೆ ನೀವೆಲ್ಲ. ನಿಮ್ದಷ್ಟು ನಂಬರ್ ಹೇಳ್ರಿ ಸೌಕರ.
91 ರೀ.
ಹಾಂ ರೀ.
09108 ರೀ.
ಹಾಂ ರೀ.
58 ರೀ.
ಹಾಂ.
50 72 ರೀ.
ಹಾಂ ರೀ. ಹಾಂ ಹಾಂ. ದೂರಿಂದ ಬಂದ್ರಿ?
ಹಾಂ, ದೂರಿಂದ.
ಓಕೆ. ಯಾವ್ರಣ್ಣ?
ಮೂಡಲಗಿ.
ಮೂಡಲಗಿ.
ಹಾಂ ಹಾಂ.
ವ್ಯಾಪಾರಸ್ಥರು. ಇದು ಯಾವ ಜಾತ್ರೆ ಅದ?
ಇದು ಕರ್ನಾಳಿ.
ಕರ್ನಾಳಿ.
ಹಾಂ. ಚುಪ್ ಬೌಲಿಂಗ್ ಅಬ್ರೇ ಬಾ.
ಮೌಳಿ. ಮೌಳಿ.
ಹಾಂ.
ಎಷ್ಟನೇ ಸೂಲ?
ಇದು ಆರನೇ ಸುಳು.
ಎರಡನೇ ಸೂಲ.
ಹಾಂ
ಹಾಂ ಹಾಂ. ಆರನೇದ್ದು.
ಹಾಂ.
ಎಷ್ಟನೇದು?
ಎರಡನೇದು.
ಎರಡನೇದ್ದು.
ಹಾಂ.
ಹಾಂ ಹಾಂ. ಹಲ್ಲಾಗ ಹೆಂಗೈತ್ರಿ?
ಹಳ್ಳಾಗ
ಬಾಯಿ ಮಾಡೈತ್ರಿ.
ಆರಲ್ಲಿ.
ಹೊಳಸ್ರಿ ಅಟ್ಟಿ ಕಡೆದ್ನ ಎಮ್ಮೆ ಬಿಸ್.
ಹುಜ್ಲೆ
ಹಾಂ, ಬಿಸ್ರಿ. ಇನ್ನೂ ಎಷ್ಟು ದಿನ ಖರ್ಚಾಯ್ತಪ್ಪ?
ಇನ್ನೇ 2 ದಿವ್ಸ ಕತ್ತೈತೆ.
8 ದಿನ.
ಹಾಂ.
ಹಾಲು ಎಷ್ಟು ಕೊಡ್ಬೋದ?
ಇದು ಹಾಲು 15.
ಎರಡು ಟೈಮ್ ಸೇರಿ.
ಹಾಂ.
ಹೊಳಸ್ರಿ. ಕಿಮ್ಮತ್ತು ಏನು ಹೇಳ್ತೀರಿ?
ಇದು ಕಿಮ್ಮತ್ತ 1.30.
1,30,000. ಕೊಡೋದ್ರಿ?
ಕೊಡುದ 1.20.
ಸಾರಿ ರೀ, 1,20,000 ಆದ್ರೆ ಕೊಡ್ತೀರಿ. ನಂಬರ್ ಹೇಳ್ರಲ್ಲ ನಿಮ್ದು.
72 45 68 71 01 1.
ಹಾಂ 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 ಹಾಂ. 0. ಏನು ನಿಮ್ಮ ಹೆಸರು?
ಅಬ್ದುಲ್ ರಹೀಮ್.
ಓಕೆ.
ದವಾಗಿ ನಂಬರ್ ದಿಯಾ ಸರ್.
ಯಾವ್ರಿ?
ಹುಂಚಾಳ್ರಿ.
ಹುಣ್ಸಾಳ್ ರೀ. ಯಾವ್ದು PG PY factory ಹುಣ್ಸಾಳನ ರೀ.
PG ಹಾಂ, ಪ್ಯಾಟ್ರಿ ಹುಂಚಾಳ.
ಹಾಂ ಹಾಂ. ಯಾವ ಜಾತಿ ಇದ್ರಿ ಎಮ್ಮಿದ?
ಯಾವ ಜಾತಿ ಬದ? ಜವಾರಿ ಜವಾರಿ.
ಜವಾರಿ ರೀ. ಎಷ್ಟನೇ ಸೂಲಿಂದ ರೀ?
ಎರಡನೇ ಸೋಲು.
ಎರಡನೇ ಸೂಲ್ ರೀ. ಎಷ್ಟು ದಿನ ಹೋಕೈತ್ರಿ ಇನ್ನ?
ಇನ್ನೊಂದು 10 ದಿನ ಹೋಗ್ಬೋದು.
ಹೌದ್ರಿ. ಹೊಡ್ರಲ್ಲ ಈ ಕಡೆ.
ಕಿಮ್ಮತ್ತು ಏನು ಹೇಳಿರಿ ಸೌಕರ?
1.20 ರೀ.
ಕೊಡೋದ್ರಿ?
ಒಂದು ಬಂದು ಕೊಡೋದು.
1 ಲಕ್ಷ ಎಡಬಲ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಸ್ವಲ್ಪ ಹೇಳ್ರಲ್ಲ.
ನಂಬರ್ ರೀ 900 ರೀ.
ಹಾಂ ರೀ. 900 83 76 31 3.
83 76 31 3.
ಓಕೆ, thank you ರೀ. ನಮಸ್ಕಾರ ಅಣ್ಣ.
ಹೋರ್ ಸರ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಿ?
ಮುಗುಳ್ ಕೊಡ್ರಿ.
ಮುಗುಳ್ ಕೊಡ್ರಿ.
ಹಾಂ ರೀ.
ರೈತ್ರಿ ಅಣ್ಣ?
ಹಾಂ, ರೈತ್ರಿ ರೀ.
ಹಾಂ ಹಾಂ. ಯಾವ ಜಾತಿ ಇದ್ರಿ ಎಮ್ಮಿದ?
ಇದು ಕರ್ನಾಳಿ ರೀ.
ಕರ್ನಾಳಿ ರೀ.
ಹಾಂ ರೀ.
ಬಾಯಿಗೆ ಹೆಂಗೈತ್ರಿ?
ಬಾಯಾಗ ಬಾಯ್ ಮಾಡೈತ್ರಿ.
ಬಾಯಿ ಮಾಡೈತ್ರಿ.
ಹಾಂ ರೀ.
ಇನ್ನು ಎಷ್ಟು ದಿನ ಹೋಕೈತ್ರಿ?
ಇನ್ನೊಂದು 8 ದಿನ ಕಚ್ಚಾ ಐತ್ರಿ.
ಸ್ವಲ್ಪ 8 ದಿನ ರೀ.
ಹಾಂ ರೀ.
ಹಾಂ ಹಾಂ. ಹಾಲು ಎಷ್ಟು ಕೊಡ್ಬೋದು ರೀ?
ಹಾಲು ರೀ ಎರಡು ಸೈಮ್ ಕೊಡ್ರಿ, 8 ಲೀಟ್ರ್ ರೀ.
2 ಟೈಮ್ ಸೇರಿ 8 ಲೀಟ್ರ್.
8 ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಕಿಮ್ಮತ್ತು 95 ಹೇಳ್ತೀವಿ ರೀ, 85 ಬಂದ್ರೆ ಕೊಡ್ತೀವಿ ರೀ.
ಹಾಂ, 85 ಬಂದ್ರೆ ಕೊಡ್ತೀರಿ.
ಹಾಂ, 95 ಕಿಮ್ಮತ್ತು ಹೇಳ್ತೀವಿ ರೀ, 85 ಬಂದ್ರೆ ಕೊಡ್ತೀವಿ ರೀ.
ಈಗ ನಿಮ್ಮ ಮನ್ಯಾಗ ಇತ್ತು ರೀ ಮೊದಲನೇ ಸೂಲ?
ಹಾಂ, ಹೇಳತ್ರಿ ಸರ್.
ಹಾಲು ಖಾತ್ರಿ ಕೊಡ್ತೀರಿ?
ಹಾಲು ಖಾತ್ರಿ ಕೊಡ್ತೀವಿ ರೀ.
ಹಾಂ ಹಾಂ. ನಂಬರ್ ಅಷ್ಟೇ ಹೇಳ್ರಲ್ಲ.
99 ರೀ.
ಹಾಂ ರೀ.
80 ರೀ.
ಹಾಂ ರೀ.
98 ರೀ.
ಹ್ಞೂ.
2866 ರೀ.
28.
66 ರೀ.
ಓಕೆ, thank you ರೀ.
ಹಾಂ.
ಸ್ನೇಹಿತರೆ ನಮಸ್ಕಾರ, ಇದು ಮೂಡಲಗಿಪೇಟೆ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ. ನಮಸ್ಕಾರ ಹೇಳ್ರಿ.
ಯಾವ್ರಿ ಅಣ್ಣ?
ಇವು ಮೂಡ್ಲಿವ್ರಿ.
ಮೂಡಲ್ಗಿವ್ರಿ.
ಹಾಂ ಹಾಂ, ಅದಾವ.
ಭಾರಿ ಅದಾವ್ರಿ ಅಣ್ಣ. ಜೋಡಿ ಅದಾವೇನು ರೀ?
ಹಾಂ, ಜೋಡಿನ ರೀ, ಪಡ್ಡಿಗೆ ಜೋಡಿ ಅದಾವ ರೀ.
ಹಾಂ ಹಾಂ. ರೈತಕ್ಕಿವ್ರಿ?
ಹಾಂ, ಪೂರಾ ರೈತಕ್ಕೆ ಏನು ಬೇಕಾ ಹೊಡ್ಕೋ, ಎರಡು ಕಡೆ ರೀ.
ಹೌದ್ರಿ.
ಹಾಂ, ಎರಡು ಕಡೆ.
ಎರಡು ಎರಡು ಆಗಲ್ಲ ಹೋಗ್ತಾವ್ರಿ?
ಹಾಂ, ಎರಡು ಎರಡು ಆಗಲ್ಲ ರೀ.
ಸಮಾಧಾನ ಅದಾವ್ರಿ?
ಏ ಭಾಳ ಸಾದ್ರಿ, ಸಾದ್ರ ಸಾದ್ರಿ.
ಹಾಂ ಹಾಂ ಹಾಂ. ಎತ್ತರಕ್ಕೆ ಎಷ್ಟು ಅದಾವಣ್ಣ ಇವ?
ಎಷ್ಟಕ್ಕೆ ಒಂದು ಏಳ್ಗೇನು ಹಾಕೋರ್ಲ.
ಏಳ್ಗೇನು ರೀ?
ಹಾಂ, ಇವಕ್ಕೆ 3.20 ಹೇಳ್ತೀವಿ
ಕಿಮ್ಮತ್ತು ಏನು ಹೇಳ್ತೀರಣ್ಣ? ಜೋಡಿಗೆ 3,20,000 ರೀ.
ರೀ. 20,000 ಕೊಡೋದ ಗಿರಾಕಿ ಮ್ಯಾಗ ನೋಡಿ ಕೊಡ್ತೀವಿ ರೀ.
ಕೊಡೋದ್ರಿ? ಹೌದ್ರಿ.
ಹಾಂ ಹಾಂ, ಯಾರು ನಿಂದ ಮೇಲೆ.
ವ್ಯವಹಾರಕ್ಕೆ ನಿಂತ ಮೇಲೆ ರೀ. ಹಾಂ ಹಾಂ. ತಮ್ಮದಷ್ಟು ನಂಬರ್ ಹೇಳ್ರಲ್ಲ.
97 42 92 14 31.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
31 ರೀ.
1431.
ಹಾಂ.
ಓಕೆ, thank you ರೀ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ಗುರ್ಲಾಪುರ ರೀ.
ಗುರ್ಲಾಪುರ ರೀ.
ಹಾಂ ರೀ.
ವ್ಯಾಪಾರಸ್ಥರಣ್ಣ?
ಹಾಂ, ವ್ಯಾಪಾರ ಹಚ್ತೀರಿ ರೀ.
ಹಾಂ. ಹೋರಿಗಳು ಚಂದ ಹೋರಿಗಳು ರೀ, ಎತ್ತುಗಳು?
ಎತ್ತದಾವ ರೀ. ಹಾಂ ರೀ.
ಎತ್ತದಾವೇನು ರೀ? ದೊಡ್ಡ ಕಟ್ಟೇರ್ಲೆ ಈ ವಾರ?
ಹಾಂ, ದೊಡ್ಡದಾವ ರೀ.
ಹೌದು ರೀ. ಚಂದ ಅದಾವ ರೀ.
ಹಾಂ ರೀ.
ಎತ್ತರಕ್ಕೆ ಎಷ್ಟು ಅದಾವ ರೀ?
7 ಜನ ಅದಾವ ರೀ.
ಏಳ್ಗೇನು ರೀ?
ಹಾಂ ರೀ.
ಸಮಾಧಾನ ಅದಾವ ರೀ?
ಸಮಾಧಾನ ಅದಾವ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
1.60 ರೀ.
ಕೊಡೋದ್ರಿ?
ಇವು 1.40 ಬಂದ್ರೆ ಕೊಡುದ್ರಲ್ಲ.
ಒಂಚೂರು ಆ ಕಡೆ ಒಳಸ್ರಿ ಅಣ್ಣ, ಒಂದು 4 ಕೆಜಿ ಮುಂದವ್ರಿ ಒಳಸ್ಕೊಂಡು. ಬಸ್ ಬಸ್.
ತರ್ಬ ತರ್ಬ.
ಫೈನಲ್ ಏನಂದ್ರಿ ಅಣ್ಣ ರೇಟ? ಅಣ್ಣ ಫೈನಲ್ ಏನಂದ್ರಿ ರೇಟ?
ಇವು 1.30 40 ರೀ.
1.30ರ ಮುಂದೆ ರೀ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ.
99 ರೀ.
ಹಾಂ ರೀ.
02 ರೀ.
ಹಾಂ ರೀ.
55 ರೀ.
ಹಾಂ ರೀ.
29 ರೀ.
ಹಾಂ ರೀ.
64 ರೀ.
ಓಕೆ, thank you ರೀ.
Thank.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ಮೂಡಲಗಿರಿ.
ಮೂಡಲ್ಗಿರಿ.
ಹಾಂ ರೀ.
ಹಾಂ ಹಾಂ, ಎತ್ಗಳು ಚಂದ ಅದಾವ್ರಲ್ಲ?
ಅಯ್ಯೋ ಚಲೋ ಅದಾವ ರೀ.
ಬ್ಯಾಗ್ ಹೆಂಗದವ್ರಿ?
ಆರಲ್ಲ ಆರಲ್ಲ ರೀ.
ಆರಲ್ಲಿ ಆರಲ್ಲಿ ರೀ.
ಹಾಂ ರೀ.
ಹಾಂ ಹಾಂ, ನೀವು ಹಿಡ್ದಿದ್ದು ಎಡಕ್ಕೆ ಹೋಗೈತ್ರ ಬಲಕ್ಕೋ?
ಎರಡು ಸೈಡ್ ಹೋಕೈತೆ ರೀ.
ಎರಡು ಸೈಡ್ ರೀ.
ಎರಡು ಸೈಡ್ ರೀ.
ಎರಡು ಎರಡು ಸೈಡ್ ರೀ.
ಎರಡು ಎರಡು ಸೈಡ್ ರೀ.
ಸಮಾಧಾನ ಅದಾವ್ರಿ?
ಏ ಸಮಾಧಾನ ಭಾಳ ಅದಾವ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಸೌಕರ?
ಕಿಮ್ಮತ್ತು 1.60 ಹೇಳ್ತೀವಿ ರೀ. 60,000 ರೀ.
1,60,000 ರೀ. ಕೊಡೋದ್ರಿ?
1.30 ಬಂದ್ರೆ ಕೊಡ್ತೀವಿ ರೀ.
1,30,000 ತನಕ ಬಂದ್ರೆ ವಿಚಾರ ಮಾಡ್ತೀರಿ.
ಹಾಂ ರೀ.
ಹಾಂ ಹಾಂ, ಎತ್ತರಕ್ಕೆ ಎಷ್ಟು ಅದಾವ್ರಿ ಇವ?
ಇವು ಆರೂವರೆಗೇನು ಮ್ಯಾಲೆ ಅದಾವ್ರಲ್ಲ, ಏಳಿಗೇನು ಸನಿಯಕ್ಕೆ ಅದಾವ ರೀ.
ಆರೂವರೆಗೇನು ಮೇಲೆ ಏಳ್ಗೇನು ಸನೇಕ್ ರೀ. ತಮ್ದಷ್ಟು ನಂಬರ್ ಹೇಳ್ರಲ್ಲ. ಹಾಂ ರೀ. ಹಾಂ ರೀ.
7019577714.
ಓಕೆ, thank you ರೀ. ಬರ್ರಿ ರೀ. ನಮಸ್ಕಾರ, ಇದು ಮೂಡಲಗಿ ಪೇಟೆ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ದು ರೀ ಇದು ಎತ್ತ?
ಇದು ಮೂಡ್ಲಿಗಿದೆ ರೀ.
ಮೂಡಲ್ಗಿದ್ರಿ. ಭಾರಿ ಐತ್ರಲ್ಲ, ಮನ್ಗಂಡ ಐತಿ.
ಹಾಂ ರೀ.
ಹೈಟ್ ಎಷ್ಟು ಐತ್ರಿ ಇದು?
ಹೈಟ 70 ಇಂಚ್ ಐತ್ರಿ.
70 ಇಂಚ್ ರೀ. ಅಂದ್ರೆ ಎಷ್ಟು ಗೇನ್ ಆಗ್ಬೋದು ರೀ?
ಏಳ್ಗೇನು ಏಳ್ಗೇನು ರೀ, ಒಮ್ಮೆ ಒಮ್ಮೆ 10 ಇಂಚಿಗೇನ್ಲಿ.
10 ಇಂಚಿಗೇನ್ಲೇ ಒಂದು 7 ಗೇನ್ ರೀ.
ಏಳ್ಗೇನು ರೀ.
ಕರೆಕ್ಟ್ ರೀ.
ಹಾಂ ರೀ.
ಇದೇನು ಶರ್ತ್ಗೆ ಅಥವಾ ಹಾಕ್ಯಾರ?
ಶೇರ್ ತೆಗೆದು ಹಾಕಿಲ್ಲ ರೀ.
ಇನ್ನೂ ಏನು ಹಾಕಿಲ್ಲ ರೀ.
ಇಲ್ಲ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಸೌಕರ?
ಕಿಮ್ಮತ್ತು ಅದಕ್ಕೆ 8 ಲಕ್ಷ ಆತನ್ ರೀ.
8 ಲಕ್ಷ ರೀ.
ಹಾಂ ರೀ.
ಹಾಂ ಹಾಂ ಹಾಂ,
ಹಿಡ್ಕೊತ ಚಂದ.
ಕಿಮ್ಮತ್ತು 8 ಲಕ್ಷ ಅಂದಿರಲ್ಲ ಸೌಕರ, ಕೊಡೋದ್ರಿ?
ಹಾಂ ರೀ. ಕೊಡೋದ ಐದು ರೀ, ಎಡಬಲಕ್ಕೆ ಬಂದು ಕೊಡೋದ್ರಲ್ಲ.
5 ಲಕ್ಷದ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ನಂಬರ್ ಒಂಚೂರು ಹೇಳ್ರಲ್ಲ.
9900887406.
ಓಕೆ, thank you ರೀ. ಸಮಾಧಾನ ಐತ್ರಿ?
ಹಾಂ, ಸಮಾಧಾನ ಐತ್ರಿ.
ಎಡಕ್ಕೈತ್ರ ಬಲಕ್ಕೈತ?
ಎರಡೂ ಆಗಲ್ಲ ರೀ.
ಎರಡೂ ಆಗಲ್ಲ ರೀ.
ಹಾಂ.
ಹಾಂ ಹಾಂ.